ಎಲ್ಲರಿಗೂ ನಮಸ್ಕಾರ. Welcome back to our YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಹುಷಾರಾಗಿದ್ದೀರಾ ಅಂದ್ಕೊಂಡಿದ್ದೇನೆ. ಇನ್ನು ಈ ಪ್ರಕೃತಿಯೇ ಒಂಥರ ವಿಸ್ಮಯ ಅಂತ ಹೇಳ್ಬೋದು. ಯಾವಾಗ ಮಳೆ ಬರ್ತದೋ ಯಾವಾಗ ಬಿಸಿಲು ಬರ್ತದೋ ಒಂದೂ ಗೊತ್ತಾಗ್ತಾ ಇಲ್ಲ ನೋಡಿ. ಹಾಗೆಯೇ ಮಳೆ ಬರ್ತಾ ಇದೆ, ತಕ್ಷಣ ಬಿಸಿಲು ಕಾಣಿಸ್ಕೊಳ್ತಾ ಇದೆ. ಇನ್ನು ಇವತ್ತು ನಾನು ವಿಡಿಯೋ ಮಾಡ್ತಾ ಇರುವಂಥದ್ದು ನವಿಲುಗಳ ಬಗ್ಗೆ ಆಯಿತಾ. ಇಷ್ಟು ದಿವಸ ನನಗೆ ಗೊತ್ತಿಲ್ಲದೆ ಇರುವ ವಿಚಾರವನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೇನೆ. ನಿಮಗೆ ಎಷ್ಟೊಂದು ಜನಕ್ಕೆ ಗೊತ್ತಿರ್ಬೋದು, ಇನ್ನು ಕೆಲವರಿಗೆ ಗೊತ್ತಿರಲಿಕ್ಕಿಲ್ಲ. ಈಗ ಸದ್ಯಕ್ಕೆ ನಾನಿಲ್ಲಿ ನಿಮಗೆ ತೋರಿಸ್ತಾ ಇರುವಂಥದ್ದು ನವಿಲುಗಳ ನರ್ತನವನ್ನು.
ಒಂದು ನವಿಲುಗಳ ಡ್ಯಾನ್ಸಿಂಗ್ ಕಾಂಪಿಟೇಷನ್ ನಡೀತಾ ಇದೆ ನೋಡಿ.
ಇನ್ನು ನಾನು ದಿನ ಪಾ ಮನೆಯೊಳಗಡೆ ಪಾತ್ರೆ ತೊಳಿತಾ ಇರಬೇಕಿದ್ರೆ ಹೊರಗಡೆಯಿಂದ ನವಿಲುಗಳು ಕೂಗೋದು, ಡ್ಯಾನ್ಸ್ ಮಾಡೋದೆಲ್ಲ ಕಾಣಿಸೋದಾಯ್ತಾ.
ಎರಡು ನವಿಲುಗಳು ಕಾಣಿಸ್ತಾ ಇದೆ, ತೋರಿಸ್ತೇನೆ ನಿಮಗೆ.
ನಾನು ಯಾವತ್ತೂ ಅದನ್ನು ಅಷ್ಟೊಂದು ಗಮನ ಹರಿಸಲಿಕ್ಕೆ ಹೋಗ್ತಾನೆ ಇರಲಿಲ್ಲ. ಅದು ಇವತ್ತು ನೋಡಿ ಮೂರು ನವಿಲುಗಳು ಒಂದೊಂದು ಕಡೆ ಒಂದೊಂದು ಡ್ಯಾನ್ಸ್ ಆಡ್ತಾ ಇತ್ತು. ನಾನು ಕೇಳಿದ ಪ್ರಕಾರ ನೀಲ ಗಗನದೊಳು ಮೇಘಗಳ ಕಂಡಾಗಲೇ ನವಿಲು ನಾಟ್ಯಗೈಯುತ್ತಲಿದೆ ನಾಟ್ಯಗೈಯುತ್ತಲಿದೆ ನೋಡ ನೋಡ ಅಂತ ನಾನು ಅಂದ್ಕೊಂಡೆ. ನಾನೇನು ಅಂದ್ಕೊಂಡಿದ್ದು, ಈ ಕವಿ ಹೇಳಿದಾರಲ್ಲ ಹಾಡು, ಮೇಲೆ ಏನು ಮಳೆ ಬರಬೇಕಿದ್ರೆ ಮೋಡ ಕಾಣಿಸ್ಕೊಳ್ಬೇಕಿದ್ರೆ ಆ ಮಳೆ ಬರುವಂತಹ ಖುಷಿಗೆ ನವಿಲುಗಳು ಡ್ಯಾನ್ಸ್ ಮಾಡ್ತವೆ ಅಂತ ನಾನು ಇಷ್ಟು ದಿವಸ ಅಂದ್ಕೊಂಡಿದ್ದದ್ದು. ಆದರೆ ವಿಚಾರನೇ ಬೇರೆ ಅಂತ ನನಗಂತೂ ಗೊತ್ತೇ ಇರಲಿಲ್ಲ ನೋಡಿ. ನಮಗೆ ವಯಸ್ಸಾಗ್ತಾ ಆಗ್ತಾ ಎಷ್ಟು ಚಿಕ್ಕಂದಿನಿಂದ ಹಿಡಿದು ವಯಸ್ಸಾಗುವ ತನಕ ಕಲಿ ನಮಗೆ ತಿಳ್ಕೊಳ್ಳುವಂಥದ್ದು ಎಷ್ಟೊಂದು ಇರ್ತದೆ ಅಂತ. ನಾನಂತೂ ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗಲಿಲ್ಲ. ಆದರೆ ಇವತ್ತು ಯಾಕೋ ಅದರ ಬಗ್ಗೆ ಜಾಸ್ತಿ ಯೋಚನೆ ಬಂತು ಅಂತ ಹೇಳ್ಬೋದು. ಈ ನವಿಲುಗಳು ಅಲ್ಲಲ್ಲಿ ಡ್ಯಾನ್ಸ್ ಮಾಡೋದನ್ನು ನೋಡಿಬಿಟ್ಟು ಏನಕ್ಕೆ ಇರ್ಬೋದಪ್ಪ ಇದು ಅಂತ ಹಾಗೆಯೇ ಹೋಗಿ ಗೂಗಲಲ್ಲಿ ಸರ್ಚ್ ಮಾಡಿದೆ. ಆಗಲೇ ಗೊತ್ತಾಗಿರುವಂಥದ್ದು ನನಗೆ ಇದು ಏನು ಮಳೆ ಆಮೇಲೆ ಮೋಡ ಎಲ್ಲ ನೋಡಿಬಿಟ್ಟು ಡ್ಯಾನ್ಸ್ ಮಾಡೋದಲ್ಲ, ಬದಲಾಗಿ ಹುಡುಗಿಯರನ್ನು ಅಂದರೆ ಮಯೂರಿಯರನ್ನು ಅಟ್ರ್ಯಾಕ್ಟ್ ಮಾಡೋದಕ್ಕೆ ಡ್ಯಾನ್ಸ್ ಮಾಡೋದು ಅಂತ ಇವತ್ತೇ ಗೊತ್ತಾಗಿದ್ದು ನನಗೆ. ಒಂದು ಲೆಕ್ಕದಲ್ಲಿ ಕವಿ ಹೇಳಿರುವಂಥದ್ದು ಕೂಡ ಸರಿಯೇ. ಯಾಕಂದರೆ ನವಿಲುಗಳಿಗೆ ಸಂತಾನೋತ್ಪತ್ತಿ ಮಾಡುವಂತಹ ಟೈಮೇ ಮಳೆಗಾಲ ಅಂತ. ಈ ಮಳೆ ಬೀಳುವಂತಹ ಟೈಮಲ್ಲಿ ಅವು ತಮ್ಮ ಸನ್ ವಂಶಾಭಿವೃದ್ಧಿಯನ್ನು ಮಾಡಿಕೊಳ್ಳೋದಂತೆ. ಹಾಗಾಗಿ ಕೂಡ ಕವಿ ಹೇಳಿದ್ದು ನಿಜಾನೇ. ಆದರೆ ಬರೀ ಮಳೆ ಖುಷಿಗೆ ಅದು ಡ್ಯಾನ್ಸ್ ಆಡೋದಲ್ಲ, ತನ್ನ ವಂಶಾಭಿವೃದ್ಧಿ ಮಾಡೋದಕ್ಕೋಸ್ಕರ ಹುಡುಗುಡಿ ಇದು ಹೆಣ್ಣು ನವಿಲುಗಳನ್ನು ಅಟ್ರ್ಯಾಕ್ಟ್ ಆಕರ್ಷಿಸೋದಕ್ಕೋಸ್ಕರ ಅದು ಡ್ಯಾನ್ಸ್ ಮಾಡುವಂಥದ್ದು. ಇನ್ನು ನವಿಲುಗಳಲ್ಲಿ ಕೂಡ ನೋಡಿ, ನಮ್ಮ ಮನುಷ್ಯರಲ್ಲಿ ಹೇಗೆ ಇದು ನನಗೆ ಜಾಗ, ಇದು ನಂದು ಜಾಗ ಅಂತ ನಾವು ಗಡಿ ಹಾಕ್ಕೊಂಡಿರ್ತೇವಲ್ಲ, ಈ ಮಯೂರಗಳು ಹಾಗೆಯೇ ನನ್ನ ಪ್ರಕಾರ, ನಾನು ನೋಡಿರೋ ಪ್ರಕಾರ ಇಲ್ಲಿ ಈ ನಾನು ದಿನ ಅಬ್ಸರ್ವ್ ಮಾಡ್ತಾ ಇದ್ದೆ. ಒಂದೊಂದು ಕಡೆ ಒಂದು ಚಂದ್ರಕ್ಕನವರ ಕಡೆಗೊಂದು, ಇನ್ನು ಉಷಕ್ಕನವರ ಕಡೆಗೊಂದು, ನಮ್ಮಲ್ಲೊಂದು, ಇನ್ನು ಆಚೆ ಪಾರ್ವತಿಯಕ್ಕನವರ ಕಡೆಗೊಂದು ಅಂತ ನಾಲ್ಕು ನವಿಲುಗಳನ್ನು ನೋಡಿದ್ದೇನೆ ಆಯಿತಾ, ಗಂಡು ಅಂದರೆ ಮಯೂರಗಳನ್ನು. ಇನ್ನು ಈ ಹುಡುಗಿಯರಿದ್ದಾರಲ್ಲ ಮಯೂರಿಯರು, ಅವರಿಗೆ ಯಾವುದೇ ರೀತಿಯಂತಹ ಕಟ್ಟುಪಾಡುಗಳಿಲ್ಲ ಅಂತ ನನ್ನ ಪ್ರ ನನ್ನ ಅನಿಸಿಕೆ. ಅದನ್ನೇನು ನಾನು ಗೂಗಲಲ್ಲಿ ಸರ್ಚ್ ಮಾಡಲಿಕ್ಕೆ ಹೋಗಲಿಲ್ಲ, ನಾನಿದು ಕಣ್ಣಾರೆ ಕಂಡಿರುವಂಥದ್ದು. ಇಲ್ಲಿ ಒಂದು ಇದು ನಮ್ಮ ಮನೆ ಮುಂದೆ ಅಂದರೆ ಮೇಲೆ ಇದರಲ್ಲಿ ನಮ್ಮದು ಗುಡ್ಡ ಇದೆಯಲ್ಲ, ಅಲ್ಲಿ ನೋಡಿ ಈ ನವಿಲು ಈ ಜಾಗ ಬಿಟ್ಟು ಎಲ್ಲಿಗೂ ಹೋಗೋದಿಲ್ಲ ಆಯಿತಾ. ಇಷ್ಟರ ಒಳಗಡೆನೆ ಅದರ ನರ್ತನ ಇರ್ಬೋದು, ಅದಕ್ಕೆ ತಿನ್ನೋದಿರ್ಬೋದು, ಏನು ಬೇಕಿದ್ರೂ ಅದು ಇಷ್ಟರೊಳಗಡೆನೆ ಮಾಡುವಂಥದ್ದು. ಇನ್ನು ರಾತ್ರಿ ಹೊತ್ತಲ್ಲಿ ಮಾತ್ರ ಅದು ಹೋಗಿ ಅಲ್ಲಿ ಇದು ತೆಂಗಿನ ಮರ ಇದೆಯಲ್ಲ ಅದರಲ್ಲಿ ಹೋಗಿ ಕೂತ್ಕೊಳ್ತದೆ ಅಂತ ಕಾಣಿಸ್ತದೆ ನನಗೆ. ಅದು ಬಿಟ್ಟರೆ ಹಗಲೊತ್ತು ಇಲ್ಲೇ ಸುತ್ತಾಡ್ತಾ ಇರ್ತದೆ. ಆದರೆ ಈ ಹುಡುಗಿಯರಿದ್ದಾರಲ್ಲ, ಅವರು ಬೇಕಾದಲ್ಲಿಗೆ ಹೋಗ್ತಾರೆ. ನೋಡಿ ಇಲ್ಲಿ ಈಗಲೇ ನನಗೆ ಗೊತ್ತಾಗಿದ್ದು, ನೋಡಿ ಅಟ್ರ್ಯಾಕ್ಟ್ ಮಾಡೋದಕ್ಕೆ ಇಲ್ಲಿ ಅವನು ಡ್ಯಾನ್ಸ್ ಆಡ್ತಾ ಇರುವಂಥದ್ದು ಅಂತ. ಅಲ್ಲಿ ಇಬ್ಬರು ಡ್ಯಾನ್ಸ್ ಆಡ್ತಾ ಇದ್ದದನ್ನು ನೀನು ನೋಡಿದ್ರಿ ನೀವು ಆಚೆ ಕಡೆಗೆ. ಇಲ್ಲಿ ಮೇಲೊಬ್ಬ ಡ್ಯಾನ್ಸ್ ಮಾಡ್ತಾ ಇದ್ದಾನೆ. ಇನ್ನೊಂದು ದಿವಸ ಇವರು ಇವರುಗಳ ಜಗಳ ಕೂಡ ನೋಡಿದ್ದೇನೆ ಆಯಿತಾ. ಆ ಈ ನವಿಲಿನ ಜಾಗಕ್ಕೆ ಇನ್ನೊಂದು ನವಿಲು ಬಂದರೆ ಇವೆರಡು ಕೋಳಿ ಅಂಕದ ಕೋಳಿಗಳು ಅಂಕದಲ್ಲಿ ಯಾವ ರೀತಿ ಕಾದಾಡ್ತವೆ ಸೇಮ್ ಅದೇ ಥರ ಇವು ಕೂಡ ಕಾದಾಡ್ತವೆ. ಆದರೆ ನನಗೆ ಅವತ್ತು ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಕೈಯಲ್ಲಿ ಫೋನ್ ಇರಲಿಲ್ಲ, ನಿಂತ್ಕೊಂಡು ನೋಡಿದೆ ಅಷ್ಟೇ. ನೋಡಿ ಇಲ್ಲಿ ಅಲ್ಲಿ ಇಬ್ಬರನ್ನು ಬಿಟ್ಟು ಈ ಹುಡುಗಿಯರು ನೋಡಿ ಇವನ ಹತ್ರ ಬಂದರು. ಇವನಿಗೆ ಗೊತ್ತಾಯಿತು ನಾನು ಇಲ್ಲಿ ವೀಡಿಯೋ ಮಾಡ್ತಾ ಇರುವಂಥದ್ದು, ಅದಕ್ಕೆ ನೋಡಿ ಆ ಇದು ಅಲ್ಲಿಂದ ಸ್ಟಾಪ್ ಮಾಡಿದ. ಮತ್ತು ಈ ಹುಡುಗಿಯರು ನೋಡಿ ಬಂದರು ಅಂತ ಗೊತ್ತಾದ ತಕ್ಷಣ ಅವನು ನೋಡಿ ಇಲ್ಲಿ ಡ್ಯಾನ್ಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ. ಇವರು ನೋಡಿ ಹುಡುಗಿಯರು ಇಲ್ಲಿ ಹತ್ಕೊಂಡು ಹೋಗ್ತಾ ಇದ್ದಾರೆ. ನಂಗೆ ಇದನ್ನು ನೋಡುವಾಗ ಈ ಕಾಲೇಜ್ ಡೇಸ್ ಇದೆಲ್ಲ ನೆನಪಾಗ್ತಾ ಇತ್ತು. ಕೆಲವರು ಹುಡುಗರು ಈ ಸೈಡಲ್ಲಿ ನಿಂತ್ಕೊಂಡು ಈ ಹುಡುಗಿಯರ ಗುಂಪು ಬರುವಾಗ ಒಮ್ಮೊಮ್ಮೆ ಏನು ಕ್ಯಾಂಪಸ್ ಒಳಗೆ ಬೈಕ್ ತರುವಂಥದ್ದು, ಕಾರ್ ತರುವಂಥದ್ದು ಎಲ್ಲ ಮಾಡ್ತಾಯಿದ್ರು ಈ ಹುಡುಗಿಯರಿಗೆ ಕಾಳು ಹಾಕೋದಕ್ಕೆ ಅಂತ ಹೇಳ್ತಾ ಇದ್ರು ಒಂದು ಮಾತಿದೆ ಅಲ್ಲ, ಹಾಗೆ ಅದು ನೆನಪಾಗ್ತಾ ಇತ್ತು. ಶೋ ಮಾಡ್ತಾಯಿದ್ರು ಹುಡುಗಿಯರು ಬಂದ ತಕ್ಷಣ. ಹಾಗೇನೆ ಇಲ್ಲಿ ಇದು ಕೂಡ ಹಾಗೇನೆ ನೋಡಿ, ಹುಡುಗಿಯರು ಬಂದ ತಕ್ಷಣ ಅದರದ್ದು ನರ್ತನ ಏನಂತೀರಿ ನೀವು? ನನಗೇನೋ ಗೊತ್ತಿಲ್ಲ, ಇವತ್ತು ಫುಲ್ ಹತ್ತಿರದಿಂದ ಡ್ಯಾನ್ಸ್ ನೋಡಬೇಕು ಅಂತ ಅನಿಸಿತು. ಇನ್ನು ಅವು ಅಟ್ರ್ಯಾಕ್ಟ್ ಮಾಡೋದಕ್ಕೆ ಡ್ಯಾನ್ಸ್ ಮಾಡೋದು ಅನ್ನೋದಕ್ಕಿಂತ ನನಗೆ ಅದನ್ನು ನೋಡೋದಕ್ಕೆ ಖುಷಿ ಆಯಿತು. ಅಷ್ಟು ಚಂದ ನೋಡೋದಕ್ಕೆ ಅದರ ನರ್ತನ. ಅದು ನಿಂತಲ್ಲೇ ಅದು ಡ್ಯಾನ್ಸ್ ಆಡೋದಿಲ್ಲ, ಇಲ್ಲಿಂದ ಅಲ್ಲಿ ಅಲ್ಲಿಂದ ಇಲ್ಲಿ ಓಡಾಡಿಕೊಂಡು ಡ್ಯಾನ್ಸ್ ಮಾಡ್ತದೆ. ಈಗ ಎಲ್ಲಿ ತನಕ ಬಂದೆ ನೋಡಿ, ಮನೆಯಲ್ಲಿದ್ದೆ ನಾನು, ಅಲ್ಲಿಂದ ಪಾತ್ರೆ ತೊಳೆಯೋದನ್ನು ಬಿಟ್ಟು ಮೆಲ್ಲ ಇಲ್ಲಿ ಒಂದು ಬೆಟ್ಟ ಥರನೇ ಇದೆ ಇದು ಸ್ವಲ್ಪ, ಅಲ್ಲಿಂದ ಹತ್ತಿಕೊಂಡು ಬರ್ತಾ ಇದ್ದೇನೆ. ಇಲ್ಲೊಂದು ಫುಲ್ಲು ಕಟ್ಟಿಗೆ ರಾಶಿ ಹಾಕಿದ್ದೇವೆ, ಅದರ ಹತ್ರದಿಂದ ಇಣುಕಿ ನೋಡುವ ಅಂತ. ಇನ್ನೊಂದೇನು ಗೊತ್ತಾ, ಇದು ಈ ರೀತಿ ನರ್ತನ ಮಾಡ್ತದಲ್ಲ, ಆಗ ಎಂಥ ಸೌಂಡ್, ಒಂಥರ ವಿಚಿತ್ರ ಸೌಂಡ್ ಬರ್ತದೆ ಆಯಿತಾ, ಒಂಥರ ವೈಬ್ರೇಷನ್ ಆದಾಗೆ ಆ ಥರ. ಮತ್ತು ಇನ್ನೊಂದು ಈ ನವಿಲುಗಳ ವಿಶೇಷತೆ ಏನು ಅಂತ ಹೇಳಿದರೆ, ಅದೇ ಇದು ಈ ಜಾಗದಲ್ಲಿ ಡ್ಯಾನ್ಸ್ ಮಾಡ್ತಾ ಒಮ್ಮೆ ಅತಿ ಎತ್ತರದಿಂದ ನೋಡೋದು, ಅಲ್ಲಿ ಇನ್ನೊಬ್ಬನೆಲ್ಲಾದರೂ ಡ್ಯಾನ್ಸ್ ಮಾಡ್ತಾ ಇದ್ದಾನಾ ಅಂತ. ಅದು ಇದೆ. ಇದು ಈ ಮನುಷ್ಯರಿಗೆ ಮಾತ್ರ ಅಲ್ಲ ಹೊಟ್ಟೆ ಕಿಚ್ಚಿರೋದು ಆಯಿತಾ, ಪ್ರಾಣಿಗಳಿಗೂ ಇದೆ. ಯಾರು ಹೇಳಿದ್ದು, ಕೆಲವರು ಹೇಳ್ತಾರಲ್ಲ ಪ್ರಾಣಿಗಳಿಗೆ ಹೊಟ್ಟೆ ಕಿಚ್ಚಿಲ್ಲ ಅಂತ, ನನ್ನ ಪ್ರಕಾರ ಪ್ರಾಣಿಗಳಿಗೂ ಇದೆ. ನಾನು ಇದು ಕಣ್ಣಾರೆ ಕಂಡಿರುವಂಥದ್ದು. ಅವನಲ್ಲಿ ಇನ್ನೂ ಎರಡು ನವಿಲುಗಳು ಡ್ಯಾನ್ಸ್ ಮಾಡುವಾಗ ಇದಿಲ್ಲಿ ಡ್ಯಾನ್ಸ್ ಮಾಡುವಂಥದ್ದು, ಮತ್ತು ಅದರ ಹತ್ರ ಹತ್ರ ಹೋಗುವಂಥದ್ದು ಜಗಳ ಆಡಲಿಕ್ಕೆ, ಇಂಥದ್ದೆಲ್ಲ ಇದೆ. ಇನ್ನು ಹುಡುಗಿಯರ ಪಾಲಿಗೆ ಬಂದರೆ, ಹುಡುಗಿಯರು ಎಲ್ಲಿ ಬೇಕಿದ್ದರೂ ಓಡಾಡ್ಬೋದು, ಅವರು ಸ್ವಚ್ಛಂದವಾಗಿ ಅವರಿಗೆ ಬೇಕಾದ ಜಾಗದಲ್ಲಿ ಓಡಾಡ್ಬೋದು, ಆಮೇಲೆ ಬೇಕಾದ ಹುಡುಗನ ಹತ್ರ ಕೂಡ ಹೋಗ್ಬೋದು. ಆದರೆ ಹುಡುಗ ಇವರಿಗೆ ಹುಡುಗ ಯಾರಿಗೆ ಹುಡುಗರಿಗೆ ಮಾತ್ರ ಪಾಪ ಆಪ್ಷನೇ ಇಲ್ಲ, ಸಿಕ್ಕಿರುವವರನ್ನು ಆಯ್ಕೆ ಮಾಡಿಕೊಳ್ಬೇಕು. ಆದರೆ ಹುಡುಗಿಯರಿಗೆ ಆಪ್ಷನ್ಸ್ ಇದೆ ಅಂತ ಹೇಳ್ಬೋದು. ನೋಡಿ, ಈಗ ಹತ್ತಿರದಿಂದ ತೆಗಿತಾ ಇದ್ದೇನೆ. ಈ ಕಲ್ಲರ, ಅಯ್ಯೋ ಎಷ್ಟು ಚಂದದ ಕಲರ್, ಇಷ್ಟು ಹತ್ತಿರದಿಂದ ಅದು ಒಂಥರ ಶೈನಿಂಗ್ ಹೊಡಿತದೆ ಆಯಿತಾ. ಇವತ್ತು ಪೂರ್ತಿ ಅದರ ನರ್ತನ ನೋಡಿದೆ. ಹಾಗೆಯೇ ಅದು ಯಾಕೆ ಡ್ಯಾನ್ಸ್ ಮಾಡ್ತದೆ ಅಂತಲೂ ಅಂತ ತಿಳ್ಕೊಂಡೆ. ಇನ್ನು ಕೆಲವರಿಗೆ ಗೊತ್ತಿರ್ಬೋದು, ಕೆಲವರಿಗೆ ಇದು ನಂದು ಹುಚ್ಚು ಅಂತ ಅನಿಸ್ತಿರ್ಬೋದು. ಸತ್ಯವಾಗ್ಲೂ ನನಗೆ ಅದು ಏನಕ್ಕೆ ಡ್ಯಾನ್ಸ್ ಮಾಡ್ತದೆ ಅಂತ ಇಷ್ಟರವರೆಗೆ ಗೊತ್ತಿರಲಿಲ್ಲ, ಇವತ್ತೇ ಗೊತ್ತಾಗಿದ್ದು. ಚಂದ ಏನು ಬರಲಿಲ್ಲ, ಆದರೆ ರಿಯಲಾಗಿ ನೋಡೋದೇ ಒಂಥರ ಖುಷಿ ಈ ನವಿಲುಗಳ ನರ್ತನವನ್ನು. ಸರಿ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.